ಬೆಂಗಳೂರು ಎಪ್ಪತ್ತೆರಡು ಈ ಒಂದು ಪ್ರತಿಷ್ಠಾನದ ಅಧ್ಯಕ್ಷೆಯಾಗಿ ನಾವು ಎರಡು ಸಾವಿರದ ಹದಿನೆಂಟರಲ್ಲಿ ಈ ಒಂದು ಪ್ರತಿಷ್ಠಾನವನ್ನು ಪ್ರಾರಂಭ ಮಾಡಿದ್ವಿ. ಪ್ರಾರಂಭ ಮಾಡಿದ ಮೇಲೆ ಮೊದಲನೇ ವರ್ಷ ಕನಕ ಜಯಂತಿಯನ್ನು ಆಚರಣೆ ಮಾಡಿದ್ವಿ. ಮತ್ತು ಮೊದಲನೇ ವರ್ಷನೇ ನಾವು ಪ್ರತಿಭಾ ಪುರಸ್ಕಾರವನ್ನು ಕದಂಬ ಹೋಟೆಲಲ್ಲಿ ಪ್ರಾರಂಭ ಮಾಡಿದ್ವಿ. ನಂತರ ಮೊದಲನೇ ವರ್ಷದ ವಾರ್ಷಿಕೋತ್ಸವವನ್ನು ರಾಜರಾಜೇಶ್ವರಿ ನಗರ ಕನಕ ಭವನದಲ್ಲಿ ತುಂಬ ವಿಜೃಂಭಣೆಯಾಗಿ ಕಾರ್ಯಕ್ರಮವನ್ನು ಮಾಡಿದ್ವಿ. ನಮ್ಮ ಸಂಘದ ಉದ್ದೇಶ ಏನು, ಮತ್ತು ಕರೋನಾ ಬಂತು. ಕರೋನಾ ಬಂದಂಥ ಸಮಯದಲ್ಲಿ ನಮ್ಮ ಪ್ರತಿಷ್ಠಾನದ ವತಿಯಿಂದ ಕ ಫಲಾನುಭವಿಗಳಿಗೆ ಬಟ್ಟೆ, ಫುಡ್ ಕಿಟ್ಟು, ಮೆಡಿಸನ್ ಕಿಟ್ಟುಗಳು ಮತ್ತು ಇನ್ನೂ ಬೇಕಾದಂತಹ ಫಲಾನುಭವಿಗಳಿಗೆ ಸೂಯಿಂಗ್ ಮಿಷನನ್ನು ನಾವು ವಿತರಣೆ ಮಾಡಿದ್ವಿ ಆ ಸಮಯದಲ್ಲಿ. ಮತ್ತು ನಮ್ಮ ಪ್ರತಿಷ್ಠಾನದ ವತಿಯಿಂದ ಸರ್ಕಾರಿ ಶಾಲೆ ಒಂದು ಸರ್ಕಾರಿ ಕನಕ ವಿದ್ಯಾಮಂದಿರ ಅಂತ ಶಾಲೆಯಲ್ಲಿ ನಾವು ಪ್ರತಿ ವರ್ಷ ರಾಷ್ಟ್ರೀಯ ಹಬ್ಬಗಳನ್ನು ಆಚರಣೆ ಮಾಡ್ತೀವಿ. ಆಚರಣೆ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಮಕ್ಕಳಿಗೆ ಸಿಹಿಯನ್ನು ಹಂಚೋದು, ನೋಟ್ ಪುಸ್ತಕ ಹಂಚುವಂಥದ್ದು, ಮತ್ತು ಮಕ್ಕಳಿಗೆ ಕರಕುಶಲ ಕೌಶಲ್ಯಗಳನ್ನು ಹೇಳುವಂಥದ್ದು, ಡಾಕ್ಟರ್ಸನ್ನು ಕರೆಸಿ ಡೆಂಟಲ್ ಚೆಕಪ್ಪು ಮತ್ತು ಆರೋಗ್ಯ ತಪಾಸಣೆಯನ್ನು ಕೂಡ ನಾವು ಮಾಡಿಸ್ತಾ ಬಂದಿದ್ದೀವಿ ಸರ್. ಕರೋನಾ ನಂತರ ಆಮೇಲೆ ಈ ವರ್ಷ ನಾವು ನಮ್ಮ ಎಲ್ಲ ಮೆಂಬರ್ಸು ಕೂಡ ಈ ಒಂದು ಪ್ರತಿಭಾ ಪುರಸ್ಕಾರವನ್ನು ಮಾಡಬೇಕು ಅಂತ ಹೇಳಿ ನಮ್ಮ ನಿರ್ದೇಶಕರುಗಳು ಎಲ್ಲರೂ ಕೂಡ ಆಸಕ್ತಿಯಿಂದ ಪ್ರತಿಭಾ ಪುರಸ್ಕಾರ ಮಾಡಬೇಕು ಅಂತ ಹೇಳಿದ್ರಿಂದ ನಾವು ಒಂದು ಸಣ್ಣ ಮಟ್ಟದಲ್ಲಿ ಪ್ರತಿಭಾ ಪುರಸ್ಕಾರವನ್ನು ಹಮ್ಮಿಕೊಂಡ್ವಿ. ಈ ಒಂದು ಕಾರ್ಯಕ್ರಮಕ್ಕೆ ನಾಗಲಕ್ಷ್ಮಿ ಮೇಡಮ್ಮು, ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರು ಅವರು ಬಂದಿದ್ದರು, ಮತ್ತು ವಿನಯ್ ಸರ್ ಬಂದಿದ್ದರು, ಇನ್ಸೈಟ್ಸ್ ಸಂಸ್ಥಾಪಕರು ನಿರ್ದೇಶಕರು ಆದಂಥ ವಿನಯ್ ಸರ್ ಬಂದರು. ಮತ್ತು ಎಚ್ ಎಂ ರೇವಣ್ಣನವರು ಬರಬೇಕಾಗಿತ್ತು, ಕಾರಣಾಂತರಗಳಿಂದ ಅವರು ಬರಲಿಲ್ಲ, ಬರ್ತೀನಿ ಅಂತ ಹೇಳಿದರು.
ಸುಮಾರು ಎಷ್ಟು ಮಕ್ಕಳಿಗೆ?
ಈ ದಿವಸ ನಾವು ಒಂದು ಇಪ್ಪತ್ತೈದು ಮಕ್ಕಳಿಗೆ ಕೊಟ್ಟಿದ್ದೀವಿ ಸರ್. ಇಪ್ಪತ್ತೈದು ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಮಾಡಿದ್ದೀವಿ. ಅದರಲ್ಲಿ ಎರಡು ವಿಶೇಷ ಬಹುಮಾನವನ್ನು ಕೊಟ್ಟಿದ್ದೀವಿ. ಒಂದು ಮಗುವಿಗೆ ಒಂದು ದಿವ್ಯ ದೃಷ್ಟಿ ಅನ್ನೋ ಒಂದು ವಿದ್ಯಾರ್ಥಿಗೆ ದಿವ್ಯ ದೃಷ್ಟಿ ಒಂದು ಮಗುವಿನಲ್ಲಿ ಇರುವಂತಹ ಒಂದು ಪ್ರತಿಭೆಯನ್ನು ಗುರುತಿಸಿ ಆ ಮಗುಗೆ ನಾವು ಸರ್ಪ್ರೈಸ್ ಆಗಿ ಬಹುಮಾನವನ್ನು ಕೊಟ್ವಿ. ಇನ್ನೊಂದು ಮಗು ಸಮಯ ಪ್ರಜ್ಞೆಗಾಗಿ ಆ ಮಗುವನ್ನು ಗುರುತಿಸಿ ಸಮ ಗುರುತಿಸಿ ನಾವು ಆ ಮಗುಗೂ ಕೂಡ ವಿಶೇಷ ಒಂದು ಬಹುಮಾನವನ್ನು ಕೊಟ್ಟಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಮೀಜಿಗಳು ಯೋಗೇಶ್ವರ ಶ್ರೀ ಶ್ರೀ ಯೋಗೇಶ್ವರಾನಂದ ಮಹಾಸ್ವಾಮೀಜಿಗಳು ಮತ್ತು ಶ್ರೀ ಶ್ರೀ ಈಶ್ವರಾನಂದ ಮಹಾಸ್ವಾಮೀಜಿಗಳು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ನಮ್ಮ ಒಂದು ಕಾರ್ಯಕ್ರಮಕ್ಕೆ ಶುಭ ಹಾರೈಸಿದ್ದಾರೆ. ತಾವುಗಳೆಲ್ಲ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ನಮಗೆ ನೀವೆಲ್ಲ ಪ್ರೋತ್ಸಾಹ ಕೊಟ್ಟಿದ್ದೀರಾ. ನಿಜವಾಗ್ಲೂ ಇದೇ ರೀತಿ ನಿಮ್ಮ ಪ್ರೋತ್ಸಾಹ ಮತ್ತು ನಿಮ್ಮೆಲ್ಲರ ಹಾರೈಕೆ ನಮಗಿರಲಿ ಅಂತ ಹೇಳಿ ನಾವು ಈಗ ತಾನೇ ಒಂದು ಚಿಗುರು ಹೊಡಿತಾ ಇದ್ದೀವಿ. ನಮಗೆ ನಿಮ್ಮೆಲ್ಲರ ಪ್ರೋತ್ಸಾಹ ಬೇಕು. ನಾವು ಇದೇ ರೀತಿ ಕಾರ್ಯಕ್ರಮಗಳನ್ನು ಹೆಚ್ಚು ಹೆಚ್ಚಾಗಿ ಮಾಡೋದಕ್ಕೆ ನಿಮ್ಮೆಲ್ಲರ ಸಹಕಾರ ಇರಲಿ ಅಂತ ಹೇಳ್ತಾ ನಿಮ್ಮೆಲ್ರಿಗೂ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಾಗರತ್ನಮ್ಮ ಅಂತ ಹೇಳ್ಬಿಟ್ಟು, ನಾಗರತ್ನಮ್ಮ ಎ ಜಿ ಅಂತ. ನಾನು ವೃತ್ತಿಯಲ್ಲಿ ಶಿಕ್ಷಕಿಯಾಗಿ, ಮುಖ್ಯ ಶಿಕ್ಷಕಿಯಾಗಿ ನಿವೃತ್ತಿ ಹೊಂದಿ ಈಗ ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಂಡು ಈ ಒಂದು ಸಂಘದ ಮೂಲಕ ಸಮಾಜ ಸೇವೆಯನ್ನು ಮಾಡ್ತಾ ಬಂದಿದ್ದೀವಿ ಸರ್.